ಎಂಕಲ್ನ ಕುಟುಂಬದ ತಿರುಪತಿಗೆ ಪೋಪುಣೆ ಅಂದ್ ಮುಡಿಪು ಕೊಂಡುದು ಪೋಪುಣೆ ಅಂಡದು ತೀರ್ಮಾನ ಮಂತದು. ಅಂಚನೆ ಗಣಹೋಮ ಆದ್ ಬೊಕ್ಕ ಮುಡಿಪು ಪೂಜೆ ಆದ್ ಮಾತೆರ್ಲ ಎಂಕ್ಲು ಪಿದಾಡೊಂದುಲ್ಲ. ಐಟ್ ಏನ್ಲ ಪೋವೊಂದುಲ್ಲೆ. ಎಂಕ್ ಈ ಕುಟುಂಬದಲ್ಲೇ ಕೊಡು ಪೋಪುನ ಒಂಜಿ ಬಾರಿ ಸಂತೋಷದ ವಿಚಾರ. ದಾಯ್ತ ಪಂಡ ಎಂಕ್ ಸಡನ್ ಅಂದೊಂಜಿ ಭಾಗ್ಯ ತಿಕ್ಕುಂಡು. ಎಣ್ಮ ಜನತ ಒಂಜಿ ವಾಹನ ನಿಗಂತ ಮಂತ. ಅಂಚ ಅಲ್ಪರ್ದ್ ಪಿದಡಿಯ ಒಂಜಿ ಒಣಸು ಪತ್ತೊಂಜಿ ಗಂಟೆ ಒಣಸಾದ್ ಪದ್ರಾಡ ಗಂಟೆ ಆನಗ ಎಂಕ್ಲು ತಿರುಪತಿಗೆ ಪಿದಡಿಯ. ಪಿದಡ್ದು ಅವಳೆ ಪೋನಗ ಕೆಲವೊಂಜಿ ದೃಶ್ಯಗಳೇನು ಪಂಡ ನಮ್ಮ ರೂಟುಡು ತಿಕ್ಕುಂಡತೆ ಈ ಪ್ರಕೃತಿ ದ ದೃಶ್ಯಗಳೇನು ಅಂತ ಕೆಲವೊಂಜಿ ವೀಡಿಯೋ ಮಂತೆ. ಬೊಕ್ಕ ಮುಡಿಪುದ ಇರುವತ್ತ ಮೂಜಿ ವರ್ಷದ ಬುಕ್ಕ ಇತ್ತೆ ಎಂಕ್ಲು ಪೋವೊಂದುಲ್ಲ. ಅಂಚ ಅಕ್ಕನ ಮೂಜಿ ಜೋಕುಲು ಬೊಕ್ಕ ಮೆಗ್ಗಿ ಬೊಕ್ಕ ಭಾವನಕ್ಲ ರಡ್ಡ್ ಜನ ಬೊಕ್ಕ ಯಾನ್ ಬೊಕ್ಕ ಡ್ರೈವರ್. ಅಂಚಾದ್ ಡ್ರೈವರ್ಲ ಎಂಕ್ಲ ಎನ್ನ ಮರ್ಮಯ ಆಪುಂಡು ಎಂಕ್ ಸಂಬಂಧೊಡು. ಅಂಚ ಎಂಕ್ಲು ಪಿದಡ್ಯ. ಬೊಕ್ಕ ಗುಡ್ಡ ಬೆಟ್ಟ ಪೂರ ತೂವೊಂದು ಪಿದಾಡ್ದು ಪಿದಾಡ್ದು ಪೋದು ಪೋವೊಂದಿತ್ತ. ಒಂಜಿ ಏತ್ ಪೊರ್ತುಗು ದೇವರ ದರ್ಶನ ಆಪುಂಡು ಪಂಡುದು ಅವ್ವೇ ಮನಸ್ಸುಡು ಇತ್ತುಂಡು. ಅಂಚ ಏರ್ ಮಾತ ಪೋತ ಒಂಜಿ ಆತನಗ ಒರಿಯಗ್ ನಿದ್ರೆಲ ತುಂಕೆರೆ ಶುರುವಾಂಡ್. ನಿದ್ರೆ ತುಂಕುಂಡು ಕುಲ್ಲು ಕುಲ್ಲು ದಾನಗ ಆತನಗನೇ ಒಂಜಿ ರಡ್ಡ್ ರಡ್ಡರೆ ಗಂಟೆ ಮೂಜಿ ಗಂಟೆದ ಪೊರ್ತಾತುಂಡು ಎಂಕ್ಲು ಈ ಪ್ಲೇಸಿಗೆ ಎತ್ತನಾಗ. ಬೊಕ್ಕ ತೂಲೆ ಫುಲ್ಲು ಕಾಪಿ ತೋಟ, ಕಾಡ್ದ ನಡುಟೆ ಕಾಪಿ ತೋಟ ಮಂತುದೆರ್. ಅವು ತೋಜುನ ನೆಲಟ್ ತೋಜುನ ಪೂರ ಕಾಪಿ ತೋಟ. ರಡ್ಡ್ ಬುಳೆ ಆದ್ ಅಲ್ಪ ಮನ್ಪುವೆರ್. ಉಂದೊಂಜಿ ಮಾರ್ಗ. ಮೂಲು ಮಸ್ತ್ ಗುಡ್ಡೆ ಜರಿತುಂಡು. ಆನಿ ಶಿರೂರು ಡಾಯ್ಲೆಕನೆ ಮೂಲೆ ಫುಲ್ಲು ಗುಡ್ಡೆ ಜರಿದು ಇತ್ತೆ ಬೇಲೆ ಮಂತೊಂದುಲ್ಲೆರ್. ಆ ಕಟ್ಟ ಪುಣಿ ಪೂರ ಆ ಗುಡ್ಡೆಗ್ ವಾ ಲೆಕ್ಕಲತ್ತ್. ಬಾರಿ ಒಂಜಿ ಪೊಯ್ಯೆ ಮಿಶ್ರಿತ ಮಣ್ಣದ ಒಂಜಿ ಗುಡ್ಡೆ ತರೆಡ್ ತರೆ ಎಕ್ಕರೆ ಗಟ್ಲೆಡ್ ಜರಿದುಂಡು. ಬೊಕ್ಕ ಐನ ಮಿತ್ತ್ ಪೂರ ತೋಜುನವು ಕಾಪಿ ತೋಟ. ಕಾಪಿ ತೋಟರ್ದ್ ಮಿತ್ತ್ಗ್ ಅವ್ಲೆ ಗುಡ್ಡೆ ಫುಲ್ ಅವು ಪಂಡ ಒಂತೆ ಪೊಯ್ಯೆ ಮಣ್ಣು. ಜನಸಂದಣಿ ಬೊಕ್ಕ ಇಲ್ಲ್ ಬಾರಿ ಕಮ್ಮಿ. ಆಂಡ ಕಾಪಿ ತೋಟ ಉಂಡು. ಕಾಪಿ ತೋಟ ಮಂತುದೆರ್. ಐಟ್ ಕೆಲವೊಂತೆ ಜರಿದು ಪೋತುಂಡು ಕಾಪಿ ತೋಟಗಳು.
ಬೊಕ ಜನಸಂದಣಿ ಬಾರಿ ಕಮ್ಮಿ, ಇಲ್ಲ್ ಇಜ್ಜಿ, ದೂರ ದೂರ ಒಂಜಿ ಉಂಡಾತೆ. ಬೊಕ ಅಲ್ಪ ವಾಸಯೋಗ್ಯ ಮಣ್ಣ್ ಅತ್ತ್ ತೋಜುಂಡು. ಆಂಡಲ ಕಾಪಿ ತೋಟ ಪೂರ ಮಸ್ತ್ ಮಂತುದೆರ್. ಅಂಚ ತೂಲೆ ಇತ್ತೆ ಈ ಜರಿದ್ ಪೋದು ಎಂಚ ಕಲಡ್ದ್ ಬತ್ತುದುಂಡು ತೂಲೆ. ಉಂದೆನ್ ತೂನಗನೆ ಅವ್ಲೆ ಪೋಡಿಗೆ ಆಪುಂಡು. ಮರಿಯಲಡ್ ಅಂತೂ ಪೋಯೆರೆ ಖಂಡಿತ ಪೋಡಿಗೆ ಆವು ಅವ್ಲೆ. ಆತ್ ಜರಿದ್ ಬೂರ್ದುನ ಮಣ್ಣ್ ತೋಜುಂಡು ತೂಲೆ. ಪೂರ ಕಲಡ್ದ್ ಬತ್ತುಂಡು, ಮಾರ್ಗೊಗು ಬತ್ತುಂಡು. ಇತ್ತೆ ಪೊಸತ್ ಬೇಲೆ ಆವೊಂದುಂಡು. ಐರ್ದ್ ತಿರ್ತುಗು ರೈಲ್ವೆ ಮಾರ್ಗಲ ಉಂಡು. ರೈಲ್ವೆ ಮಾರ್ಗ ತೂಲೆ ಗುಡ್ಡೆದ ತಿರ್ತ ಮುಡಿಟ್ ಉಂಡು. ಬಾರಿ ಡೇಂಜರ್ ಜಾಗೆಡ್ ಉಲ್ಲ ಐನೆ. ಅವ್ಲೆ ಪೋನಗನೆ ಒಂಥರ ಪೋಡಿಗೆ ಆಪುಂಡು, ಇಂಚ ಪೂರ ಉಂಡಾ ನಮ್ಮ ಊರೆಂಚ ಬೊಕ್ಕೊಂಜಿ ಊರೆಂಚ ನಂಕೊಂಜಿ ತೂಯಿಲೆಕಲ ಆಪುಂಡು. ಅಂಚಾದ್ ಎಂಕ್ ಇಂಚ ಪೋಪುನೆಂಡ ಬಾರಿ ಟೂರ್ ಪೋಪುನೆ, ಇಂಚ ದೂರ ದೇವಸ್ಥಾನ ಪೋಪುನೆ ಪಂಡ ಮಸ್ತ್ ಇಷ್ಟ. ಅಂಚಾದ್ ತೂಲೆ ಫುಲ್ಲು ಬರ್ಸ ಬತ್ತುದು ಕಲಡ್ದ್ ಪೋತುಂಡು. ಆಂಡಲ ಬೇಲೆ ಮಂತೊಂದುಲ್ಲೆರ್ ಮಾರ್ಗದ. ಆ ಕಟ್ಟಪುಣಿ ಆ ಮಾರ್ಗೊಗು ಪೂರ ಒವಾ ಲೆಕ್ಕಲ ಅತ್ತ್ಂದ್ ತೋಜುಂಡು ಗುಡ್ಡೆನ್ ತೂನಗ. ಏಪ ಜರಿಯು ದಾನೆ ಆವುಂದು ಪಂಡೆರೆ ಸಾಧ್ಯ ಇಜ್ಜಿ. ಆಂಡ ಜನವಸತಿ ಬಾರಿ ಕಮ್ಮಿ ತೂಲೆ. ಒಂಜಿ ಕೆಲ ಒಂಜಿ ದೂರ ದೂರ ಒಂಜೊಂಜಿ ಇಲ್ಲ್ ಉಂಡಾತೆ. ಬೊಕ ಪೂರ ರಡ್ಡ್ ಮೆಟ್ಲ ತೋಟ. ಬೊಕ್ಕ ವಾಹನ ಒಂಜಿ ಪೋಪುನೆ ಅತ್ತಂದೆ ಬೇತೆ ನಂಕ್ ದಾಲ ತೋಜು ಅಲ್ಪ ಇಜ್ಜಿ. ಒಂಜಿ ಅಂಗಡಿ ಇಜ್ಜಿ. ಅಂಗಡಿ ತಿಕ್ಕೊಡಂಡ ಮೈಲ್ ಗಟ್ಲೆ ಪೋಡು. ಅಂಚ ಎಂಕ್ಲೆಗ್ ಮೂಜಿ ಗಂಟೆ ಮೂಜರೆ ನಾಲ್ ಗಂಟೆ ಆನಗ ಎಂಕ್ಲೆಗ್ ಬೊಕ ಬಡಾದ್ ಲೋಕ ಇಜ್ಜಿ. ಚಾಯ್ ಪರೊಡುಂದಾಂಡ್. ಬೊಕ ಒಂಜಿ ಒಂಜಿ ದಿಕ್ಕುಡು ಎಂಕ್ಲು ಗಾಡಿ ಉಂತಾದ್ ಚಾಯ ಪರ್ದ್ ಕುಡ ಅತನಗ ಮೂಲೆ ಮಾರ್ಗೊಡೆ ಪೂರ ಇಂಚ ಮಾರಿಯೆರೆ ದೀಡ್ನ ಇತ್ತುಂಡು. ಅವು ಬೇರುಡು ಬೇರುಡು ಮನ್ಪುನಂಚಿನ ಬಾರಿ ಪೊರ್ಲು ಮಂತೆರ್ ಮಂತುದೆರ್ ಶೋಕು ದೀಪುನಂಚಿನ. ಅಂಚ ದುಂಬು ಪೋದನಗ ತೂಲೆ ಮಲ್ಲ ಮಲ್ಲ ಬಿಲ್ಡಿಂಗ್ ಅತ್ತಂದೆ ಒತ್ತೆ ಒಂಜಿ ಜನ ಇಜ್ಜಿ. ತೋಟ ಉಂಡು, ಮಸ್ತ್ ತೋಟ ಉಂಡು. ಏತೇತ ಬಿಲ್ಡಿಂಗ್ ಉಂಡು, ಮಸ್ತ್ ತಟ್ಟು ಪ್ರದೇಶ. ಮಳಲಿ ಹಾಸನ ಅವ್ಲೊಂಚಿ ಇತ್ತುಂಡು. ಕಂಡ ಉಂಡು ಮಸ್ತ್. ಆಂಡ ಬುಳೆ ದಾಲ ತೋಜುಜಿ. ತೂ ಬುಳೆ ಅಂದ್ ಪಂಡ ಒಂಜಿ ತಾರೆದ ಬುಳೆ ಈಪೆದ ಮೆಟ್ಟಿ ಮಸ್ತ್ ಉಂಡು ತಾರೆದ ಬುಳೆ. ಕುಡ ಜೋಳದ ಬುಳೆ ಮಸ್ತ್ ಉಂಡು. ಅಂಚಾದ್ ಅಂಚ ಮಸ್ತ್ ಮಸ್ತ್ ಜಾಗೆ ಸಮತಟ್ಟು. ನಮ್ಮ ಊರುಡೆ ಪೂರ ಇಂಚಿನ ಸಮತಟ್ಟು ಬಾರಿ ಕಮ್ಮಿ. ನಮ್ಮ ಕೇರಳ ಇಂಚಿ ಕಾಸರಗೋಡು ಜಿಲ್ಲೆಡ್ ಈ ಸಮತಟ್ಟು ಓಲ ಇಜ್ಜಿ ತೋಜುಂಡಪ್ಪ. ಅಂಚ ತೂಯೆರ್ನೆ ಬಾರಿ ಖುಷಿ. ಮತ್ತ್ ಮಸ್ತ್ ಬಿಲ್ಡಿಂಗ್ಗಳು ಬೊಕ ಮ ಮರಿಯಲಡ್ ದಾನ ಎಂಚ ಅಂದ್ ಗೊತ್ತುಜ್ಜಿ. ಗಾಳಿ ತೆಡ್ಲು ಮೆಂಚಿ ಪೂರ ಬತ್ತುಂಡ ಎಂಚ ಅಂದ್ ಗೊತ್ತುಜ್ಜಿ. ಗಾಳಿಗ್ ಪೂರ ತೂಲೆ ಆಯ್ ಆಯ್ನಾತ್ ಅಕ್ಲು ದೂರ ದೂರಗ್ ಅಂತೆ ಅಂಚಿಗ್ ಕಟ್ಟುದೆರ್. ಇಂಚಿ ರೋಡ್ ಸೈಡ್ ಇಲ್ಲೇ ಇಜ್ಜಿ. ರೋಡ್ ಸೈಡ್ಗ್ ಕಂಡ ಬೊಕ್ಕ ಇತ್ತೆ ರೆಡಿ ಮಂತುದೆರ್ ಕೆಲವು ಕಡೆಟ್ ಮಾತ. ಉಂದು ಮೈಲುಗಟ್ಲೆ ಈ ಊರು ಫುಲ್ಲು ತಟ್ಟು ಪ್ರದೇಶ.
ಅಂಚಾದ್ ಜನವಸ ಜನ ತೋಜುನೆ ಇಜ್ಜಿ. ಬಿಲ್ಡಿಂಗ್ ವಾಹನ ಅತ್ತಾಂದೆ ಜನಕುಲು ಮಾರ್ಗೊಗು ಬರ್ಪುನೆ ಆವಡ್ ಶಾಪಿಂಗ್ ಅವು ಇಂದು ದಾಲ ತೋಜುಜಿ. ಒಂಜಿ ಪೋತೆರ್ ಜನಕುಲು ಇಜ್ಜಿ. ಆಂಡ ಬಾರಿ ಕಮ್ಮಿ ರಿಕ್ಷಾಗಳಿಜ್ಜಿ ಬೊಕ್ಕ ಇಂಚ ಮಾತ ನಮ್ಮ ಊರ್ದ ಲೆಕ್ಕ ಅತ್ತೆ ಅತ್ತ್. ಬೊಕ್ಕ ಕಾಪಿ ತೋಟ ಕಂಗ್ ತೋಟಲ ಉಂಡು ಇಡೆ ಇಡೆ. ಉಂದು ಫುಲ್ಲು ಕಾಪಿ ತೋಟ ಐನೆರೆಟ್ ಎಡ್ಡೆ ಮುಂಚಿದಾತ್ ಉಂದು ತೋಟಲ ಉಂಡು ಮರಕ್ ಪೂರ ನಡ್ತೆರ್. ಅಂಚ ತೂವೊಂದು ತೂವೊಂದು ಎಂಕ್ಲು ಒಂಜಿ ಚೂರು ಬೋರಿಂಗ್ ಆಪುನೈಕ್ ವೀಡಿಯೋ ಮಂತೊಂದು ಪೋಯ. ಪೋದು ಕೆಲವೊಂಜಿ ಸೀನುಗಳು ನಂಕ್ ಇಷ್ಟ ಆಯಿನಂಚಿನ ಸೀನುಗಳು ತೂವೊಂದು ಪೋಯ ದುಂಬು. ಅತನಗ ಅವು ಎಂಕ್ಲೆಗ್ ಹೆಚ್ಚಿಗೆ ಅಲ್ಪ ವಿಶೇಷ ಪಂಡ ತೂಲೆ ಇತ್ತೆ ನಿಕುಲು ತೂವೊಂದಿಪ್ಪುನೆ ಒಂಜಿ ಜನ ಇಜ್ಜಿ. ಜನತ ಸನ್ ಸಂತೆ ಆವಡ್ ದಾಲ ಇಜ್ಜಿ. ವಾಹನ ಪೋಪುಂಡು ಬಿಲ್ಡಿಂಗ್ಲು ಉಂಡು. ಆಂಡ ಈ ಜನಕುಲು ಪೂರ ಒಂಚಿ ಪೋತೆರ್ ಏಪ ಕೆಲಸ ಮನ್ಪುವೆರ್ ಒಂಜಿಲ ಅರ್ಥ ಆವೊಂದಿಜ್ಜಿ. ತೂಲೆ ಅಲ್ಪ ಪೂರ ತೋಟ ಉಂದು ತೋಟ ಕಾಪಿ ತೋಟ. ಮಸ್ತ್ ಪಂಡ ಇಡೆಬುಳೆ ಆದ್ ಮನ್ಪುವೆರ್ ಅಲ್ಪ ಬೇತೆ ಕಡ್ತುದು ಇತ್ತೆ ನಮ್ಮವುಲೆ ಪೂರ ಇತ್ತೆ ಇಡೆಬುಳೆ ಮಂತ್ಲೆಕೊನೆ ಅವ್ಲೆ ಕಾಪಿ ತೋಟಡ್ ಇಡೆಬುಳೆ ಮಂತೊಂದುಲ್ಲೆರ್. ಬೇತೆ ಒಂಜಿ ಎಂಚಿನ ಹಣ್ಣು ಹಂಪಲ್ದ ಮರ ಮಾತ ಕೆಲವು ಒಂಜೊಂಜಿ ಕಡೆಟ್ ಉಂಡು. ಮಸ್ತ್ ಜೋಳ ಆವೊಂದುಂಡು ಮಸ್ತ್ ನೀರುದ ಅಂಶ ಅವ್ಲೆ ಉಂಡು. ಬೊಕ್ಕ ಕೆದು ಕಂಡಡ್ ನೀರು ಎರ್ಕುಲೆಕ ಎರ್ಕೊಂದುಂಡು ಕೆಲವು ಕಡೆಟ್. ಬೊಕ್ಕ ಪೋನಗ ಬಾರಿ ಖುಷಿ ಆವೊಂದಿತ್ತುಂಡು. ಅಂಚ ಒಂತೊಂತೆ ಕೆಲವೊಂತೆ ದೃಶ್ಯಗಳನ್ನು ಪೂರ ವೀಡಿಯೋ ಮಂತೊಂದು ಪೋಯಿನೆ. ಅಂಚ ಆಂಡ ಎಂಕ್ಲೆಗ್ ಒಂಜೇ ಪ್ರಶ್ನೆ ತೋಜಿನ ಪಂಡ ಈ ಜನಕ್ಲು ಓಡೆ ಪೋತೆರ್ ಮೊಕುಲು ಏಪ ಕೆಲಸ ಮನ್ಪುವೆರ್ ರಾತ್ರೆನಾ ಅಂದ್. ಒಂಜಿ ಬಿಲ್ಡಿಂಗ್ಲೆಡ್ ಜನ ಇಜ್ಜಿ ಶಾಪಿಂಗ್ ಇಜ್ಜಿ ಬೊಕ್ಕ ನಮ್ಮ ಊರುದಂಚಿನ ಅತ್ತೇ ಅತ್ತ್ ಒಂಜಿ ಬಾರಿ ಡಿಫ್ರೆಂಟ್ ತೋಜೊಂದುಂಡು. ತೂಲೆ ವಾಹನ ರಿಕ್ಷಾ ಬೈಕ್ ಇಡೆ ಇಡೆ ಉಂಡು ಒಂಜಿ ಒಂಜಿ ಉಂಡಾತೆ. ಎಂಕ್ಲು ಈತ್ ಪೊರ್ತುಗು ಒಂಜಿ ಮೂಜಿ ಮೂಜರೆ ಗಂಟೆದ ಪೊರ್ತುಗು ಉಂದು ಮೂಜಿ ನಾಲ್ ನಾಲ್ರೆ ಗಂಟೆದ ಪೊರ್ತು ಪೋವೊಂದುಲ್ಲ. ಎಡ್ಡೆ ಉಂದು ಲೆವೆಲ್ ಜಾಗೆಡ್ ಡ್ರೈವಿಂಗ್ ಲ ಒಂಜಿ ಬಾರಿ ಒಂತೆ ಈಸಿ ಈಸಿ ತೋಜುಂಡು. ಅಂಚ ಟೋಲ್ ಗೇಟ್ ಕರಿದೆಲ್ಲ ದುಂಬು ತೂನಗ ಮಸ್ತ್ ದೂರೊಗು ತೂಲೆ ಲೆವೆಲ್ ಜಾಗೆ ತೋಜುಂಡು. ಮಸ್ತ್ ದೂರೊಡ್ದು ಏತ್ ದೂರೊಗು ತೋಜುಂಡು ತೂಲೆ ಮಾರ್ಗ. ಅಂಚ ಅಂಚ ಪೋಯ ಪೋದು ಪಿರ ಒಂತೆ ದುಂಬು ಪೋವೊಂದಿತ್ತಲೇಕನೆ ಎಂಕ್ಲೆಗ್ ಒಂಜಿ ಒಂತೆ ಬರ್ಸ ತಿಕ್ಕುಂಡು. ಕಂಗ್ ತೋಟ ಈ ತಾರೆ ತೋಟಡ್ ಪಂಡ ರೋಡ್ ಸೈಡ್ ಒಂಜಿ ಕರ್ಬದ ಬೇಲಿದ ಉಲಾಯಿ ಒಂಜಿ ಕರ್ಬದ ಪಂಡ ಬೇಲಿ ಮಲ್ಲ ಗಟ್ಟಿದ ಬೇಲಿ ಕಟ್ಟುದೆರ್. ಬೇಲಿ ಕಟ್ಟದ ಉಲಾಯಿ ಐನ್ ಒಂಜಿ ಕೋಣೆ ಮಂತುದು ಐಟ್ ತಾರಾಯಿ ದಿಂಜಾದೆರ್. ನಮ್ಮ ಕೇರಳ.
ಏತ್ ತಾರಾಯಿ ಉಂಡ ಅಂಚನೆ ಅವಳೆಲ್ಲ ತಾರಾಯಿ ಉಂಡು. ಇತ್ತೆ ತೂಲೆ ಕ ಅವಳೆ ನೀರು ಎರ್ಕೊಂದುಂಡು ಕಂಡೋಡು. ಆಂಡ ಬುಳೆ ಇತ್ತೆ ಒವುಲ ತೋಜುಜಿ, ಬಲ ರೆಡಿ ಮಂತುದೆರ್ ಆಳತ್ತದು. ಕುರಿ ಪೂರ ಮೇಪೊಂದು ಏಡ್ ಕುರಿ ಪೂರ ಮೇಪೊಂದುಲ್ಲೆರ್ ಕೆಲವು ಕಡೆಟ್. ಬೊಕ ಎಂಕೊಂತೆ ಗಾಳಿ ಬೀಜಿದನೆ ಶೀತಲ ಒಂತೆ ಶುರುವಾಂಡ್. ಇತ್ತೆ ಎನ್ನ ಸ್ವರಲ ಚೇಂಜ್ ಆತುಂಡಂತೆ, ಶೀತ ಆದ್ ಪಾತೆರಿಯೆರೆ ಆವೊಂದಿಜ್ಜಿ ಗಾಳಿಗ್. ಬೊಕ್ಕ ಅವೆನ್ನ ಮೆಗ್ಗಿ ಮೊಕುಲು ಅಕ್ಕನ ಜೋಕುಲು ಅಂಚ ಪೋಯ. ತಾರೆ ತೋಟ ಮಸ್ತ್ ತಾರೆ ತೋಟ ಉಂಡು. ಆಂಡ ತಾರಾಯಿ ಎಲ್ಲ ಒಂತೆ ಒಂತೆ ಉಳುಂಗೆಲ್ ಉಳುಂಗೆಲ್ ಒಂದು ತಾರೆ ಪೂರ ಒಂತೆ ದೊಂಬುಗು ಐತೆ. ದುಂಬು ಪೋಯಿಲೆಕ್ಕನೆ ಎಂಕ್ಲೆಗ್ ಬರ್ಸ ತಿಕ್ಕುಂಡು. ಬರ್ಸ ತಿಕ್ಕುದು ಬರ್ಸ ಕೂಡ ಒಂತೆ ದುಂಬು ಪೋನಗ ಬಯ್ಯಾಂಡ್ ಒಂಜಿ ಆಜಿ ಐನರೆ ಗಂಟೆ ರಾತ್ರಿ ಆಂಡ್. ರಾತ್ರಿ ಆಯಿನೆಡ್ದ್ ಬೊಕ್ಕ ಎಂಕ್ಲು ಅಲ್ಪ ವೀಡಿಯೋ ನಾಡಿ ಎತ್ತಿನೆಡ್ದ್ ಬೊಕ್ಕ ಮನ್ಪೊಲಿ ಪಂಡುದು ಇತ್ತ. ಬೊಕ್ಕ ಅಲ್ಪ ಚೆಕ್ಕಿಂಗ್ ಪೂರ ಆದ್ ಎಂಕಲ್ನ ವಾಹನ ಪೂರ ಚೆಕ್ಕಿಂಗ್ ಆದ್ ಎಂಕ್ಲು ವಾಹನನ ಕಾತೊಂದಿತ್ತ. ಎಂಕಲ್ನ ಬ್ಯಾಗ್ ಮೊಬೈಲ್ ಪೂರ ಚೆಕ್ಕಿಂಗ್ ಆದ್ ಎಂಕ್ಲು ಅಲ್ಪ ವಾಹನ ಬರೊಡತೆ ಅಂಚ ಕಾತೊಂದಿತ್ತ. ಅಲ್ಪ ತಿರುಪತಿ ನನ ಬೆಟ್ಟಗ್ ಮಿತ್ತ್ ಪೋವೊಡತೆ. ಅಂಚ ಅಕ್ಲ ಅಕ್ಲ್ನ ವಾಹನನ್ ಬುಡ್ಪೆರ್ ಮಿತ್ತ್. ಅಂಚ ಆತ್ ಪೊರ್ತುಗು ಮೂಲೊಂಜಿ ವೀಡಿಯೋ ಮನ್ಪುಗ ಚೂರು ಎಂಕ್ಲು ಕಾತೊಂದಿಪ್ಪುನ ವೀಡಿಯೋ ಮಂತ. ಬೊಕ್ಕ ಎಂಕ್ಲೆಗ್ ನನ ವೀಡಿಯೋ ಮನ್ಪೆರೆ ಆಪುಜಿ ಪಂಡ ಎಂಕ್ಲೆಗ್ ಮೊಬೈಲ್ ಅಲ್ಪ ಪತ್ತಿಪೆರ್, ಒಯಿಲ ಕೊಂಡಾಯೆರೆ ಬಲ್ಲಿಂದ್ ಅಲ್ಪ ಸ್ಟ್ರಿಕ್ಟ್, ಭಯಂಕರ ಸ್ಟ್ರಿಕ್ಟ್. ಅಂಚ ಆಡೆ ಎತ್ತಿನೆಡ್ದ್ ಬುಕ್ಕ ಎಂಕ್ಲು ದೇವಸ್ಥ ದೇವರ ದರ್ಶನ ಪೂರ ಆಯಿನೆಡ್ದ್ ಬುಕ್ಕ ಪಿದಾಯಿ ಉಂತುದು ಎಂಕ್ಲು ಮೊಬೈಲ್ ಪೂರ ಕೊನದತ್ತದು ಬುಕ್ಕೊಂದು ವೀಡಿಯೋ ಮಂತುನೆ ಯಾನ್ ಅಲ್ಪ ಒಂತೆ ತೂಕ ಮನ್ಪುಗ ಆಂಡದು. ಕುಡ ಎಂಕ್ಲು ಅಲ್ಪಡ್ದು ಐನ್ ಗಂಟೆ ಆಂಡ್ ಪಿದಾಡಿಯೆರೆ ಆನಗ ಒಂಜಿ ಸೂರ್ಯ ಕಂತನ ತೂಲೆ ಬಾರಿ ಸೋಕುದ ಸೀನ್, ಬಾರಿ ಸ್ಟ್ರಿಕ್ಟ್ ಉಂಡು. ಬೊಕ ಎಂಕ್ಲು ಫೋಟೋ ಪೂರ ದೆತ್ತ ಅಲ್ಪ ಫೋಟೋ ದೆತ್ತ ಅಲ್ಪ ಇತ್ತುದು ಒಂಚೂರು ವೀಡಿಯೋ ಮಂತ. ಬೊಕ ದೇವೆರ್ನ ಅವೇ ಗೋಪುರ ಒಂಜಿ ಎದುರುಗು ತೋಜುಂಡು ಅಲ್ಪಡ್ದು ಅಂಚ ಒಂಜಿ ಚೂರು ವೀಡಿಯೋ ಮಂತ. ಓಲೆಗಳ ವೀಡಿಯೋ ಮನ್ಪೆರೆ ಆಪುಜಿ ದಾಯೆ ಪಂಡ ಎಂಕ್ಲ ಮೊಬೈಲ್ ಕೊಂಡೊಪ್ಪುಲೆಕನೆ ಇಜ್ಜಿ. ಅಂಚ ಪಿದಾಯಿಗ್ ಪಿದಾಯಿಗ್ ಮಾತ್ರ ಮೊಬೈಲ್ ಕೊಂಡೊವೊಲಿಯತೆ, ಉಲಾಯಿಗ್ ದೇವರ ದರ್ಶನ ಪೋನಗ ಮೊಬೈಲ್ ಕೊಂಡೊರೆ ಬಲ್ಲಿ, ಬಾರಿ ಸ್ಟ್ರಿಕ್ಟ್ ಉಂಡು. ಎಂಕ್ಲೆಗ್ ಒಂಜಿ ಸ್ಲಿಪ್ ಕೊರ್ಪೆರ್, ಐಟ್ ನಮ್ಮ ಫೋಟೋ ಬರ್ಪುಂಡು. ಫೋಟೋನು ನಮ ಪ ಕುಡ ಒಂಜಿ ದಿಕ್ಕುಡು ದರ್ಶನಗ್ ಪೋಯೆರಾನಗ ಕುಡ ಒಂಜಿ ದಿಕ್ಕುಡು ಅವು ಚೆಕಿಂಗ್ ಆಯೆರುಂಡು. ನಮ ಅಂದಾತಂದು ಕುಡ ಅಕ್ಲು ಚೆಕ್ ಮನ್ಪುವೆರ್. ಅಂಚ ಅಲ್ಪರ್ದ್ ಬೊಕ್ಕ ಪೋಯ ಎಂಕ್ಲು ಪಿದಾಡಿಯ ಫೋಟೋ ಪೂರ ದೆತ್ತುದು ಆದ್ ಮೆಲಾನೆ ಮಿತ್ತ್ ಬತ್ತ. ಎಂಕ್ಲ್ನ ವಾಹನದಡೆ ಬತ್ತ. ಬೊಕ್ಕ ಒಂತೆ ಸಂತೆ ತಿರ್ಗಿಯ, ಸಂತೆ ತಿರ್ಗುದು ಒಂಜಿ ಮಾಲೆ ಪೂರ ದೆತ್ತೆ ಯಾನ್. ಇಂದು ಬೊಕ್ಕ ಅವ್ಲು ಇತ್ತಿನ ಒಂತೆ ಒಂಜಿ ಚೂರು ಆಪುನ ಆಂಡದ ಒಂಜಿ ಚೂರು ವೀಡಿಯೋ ಮಂತೆ ಮಂತುದಾದ್ ಕುಡ ಏತ್ ಐನ್ ಐನರೆ ಗಂಟೆ ಆಜಿ ಗಂಟೆ ನಾಲರೆ ನಾಲರೆ ಗಂಟೆ ಎಂಕ್ಲೆಗ್ ಒಂಜಿ ವನಸ್ಲ ತಿಕ್ಕುಂಡು. ವನಸ್ ತಿಕ್ಕುದು ಕುಡ ಎಂಕ್ಲು ಅಡೆಗ್ ಬತ್ತ ಒಂಜಿ ಪ್ರಸಾದ ಪೂರ ದೆಪ್ಪೆ ದೆಪ್ಪೆರೆ ಅಡೆ ಬತ್ತ. ಬತ್ತನಗ ಯಾನ್ ಒಂಚೂರು ಆಕಾಶಡ್ ಒಂಜಿ ಒಂಜಿ ಬಾರಿ ಸೋಕುದ ಸೀನ್ ಇತ್ತಿನ ಐನ್ ಒಂಜಿ ಚೂರು ವೀಡಿಯೋ ಮಂತೆ ಮಂತುದು ಕುಡ ಅಲ್ಪರ್ದ್ ಎಂಕ್ಲು ರಿಟರ್ನ್ ಬತ್ತ. ತಿರುಮ ತಿರುಮಲ ಬೆಟ್ಟರ್ದ್ ತೂಲೆ ಯೂ ಟರ್ನ್ ಐಟೆ ಅಂಚ ಬತ್ತ.
ಬತ್ತದ ಪೋಯಿನ ರೂಟ್ ಅತ್ತು ಬತ್ತಿನ ರೂಟು ಕೂಡ ಒಂಜಿ ಕಡೆಟ್ ಒಂಜಿ ಬಾರಿ ಒಂಜಿ ಬಾರಿ ಕುಸಿತ್ತ ಎಂಕ್ಲೆನ ಒಂಜಿ ಉಂದು ಎಂಚಿನ ಪಂಡ ಜರ್ನಿ. ಒಂಜಿ ಮಧ್ಯಾಹ್ನಡ್ ಪುಲ್ಯಕಾಂಡೆ ಮೂಜಿ ಗಂಟೆಗೆ ಎತ್ತಿನಕ್ಲು ಫ್ರೆಶ್ ಅಪ್ ಆದ್ ರಡ್ಡ್ ಪದ್ರಾ ಪದ್ರಾಡರೆ ಗಂಟೆಗೆ ಅಲ್ಪರ್ದ್ ಪಿದಾಡ್ದ. ಕ್ಯೂಕ್ ಪಿದಾಡ್ದ. ಪದ್ರಾಡರೆ ಗಂಟೆ ಕ್ಯೂಕ್ ಪಿದಾಡ್ನಕ್ಲು ಒಂಜಿ ರಡ್ಡರೆ ಗಂಟೆನಾಗ ಎಂಕ್ಲೆ ಮಲ್ಲ ಕ್ಯೂಟ್ ಬತ್ತುದು ದೇವರ ದರ್ಶನ ಆದ್ ರಡ್ಡೆ ಮುಕ್ಕಾಲು ಗಂಟೆಗೆ ಎಂಕ್ಲು ಅಲ್ಪರ್ದ್ ದೇವರ ದರ್ಶನ ಆದ್ ದೇವಸ್ಥಾನದ ಪಿದಾಯಿ ಬತ್ತ. ಪಿದಾಯಿ ಬತ್ತದು ಇತ್ತೆ ಕೂಡ ಎಂಕ್ಲು ಅಲ್ಪರ್ದ್ ರಿಟರ್ನ್ ಪೋವೊಂದುಲ್ಲ. ಪೋವೊಂದು ಇಪ್ಪುನಗ ಕೆಲವು ಒಂಜಿ ದೃಶ್ಯಗಳು ಪಂಡ ತೂಲೆ ಉಂದು ಈ ಕಲ್ಲು ಮಣ್ಣು ಉಂದು ಪೂರ ನಮ್ಮವುಲು ಇಜ್ಜಿ. ಐಕ್ ಒಂಜಿ ಚೂರು ಚೂರು ವಿಡಿಯೋ ಮಂತೊಂದು ಬತ್ತೆ. ಪಂಡ ನನತ ತಿರುಪತಿದ ಟೌನು ಮಸ್ತ್ ನಂಕ್ ತಿರ್ತ್ ಫುಲ್ಲು ತೂಯೆ ತೂಯೆರೆ ತಿಕ್ಕುಂಡು. ಒಂಜಿ ಆಜಿ ಗಂಟೆ ಆಯಿನೆಡ್ದಾವರ ಅವು ಒಂಜಿ ಆತ್ ಉಂದು ಎಂಕ್ ವಿಡಿಯೋಗು ಆತ್ ಪೊರ್ಲು ತಿಕ್ಕಿಜಿ. ಆಂಡ ನಿಕ್ಲೆಗ್ ತೂವೊಲಿ ದುಂಬುಗು. ಆಂಡ ಮಂತುದು ಯಾನ್ ಉಂದು ಬೆಟ್ಟದ ಅಡಿ ಅಡಿಟೆ ಪಂಡ ಆಯ್ನ ಮುದೆಲ್ದ ಅಂಚೆ ರೋಡು. ಈ ಕಲ್ಲುಗಳು ಮಾತ ಒಂಜಿ ಥರ ಬೇತೆನೆ ಬೊಕ್ಕ ಅಂಚಾದ್ ಐನ್ ಮಂತೆ ನಮ್ಮ ಊರುಡು ಇಂಚಿನ ಕಲ್ಲು ಇಜ್ಜಿ. ಅಟ್ಟಿ ದಿಡ್ಲೆಕ ಉಂಡು ಒಂಜಿ ನರಮಾನಿ ಕಟ್ಟುನ ಕಟ್ಟುನ ಲೆಕ ಉಂಡು. ಆ ಮಟ್ಟದ ಒಂಜಿ ಕಲ್ಲುದ ಅಟ್ಟಿವು ನಮ್ಮ ಇಜ್ಜಿ ಅಂಚಿನವು. ಅಂಚ ಬಾರಿ ವಿಶೇಷವಾಯಿನಂಚಿನ ಒಂಜಿ ಜರ್ನಿ. ಯಾನ್ ನೆನತನಲ್ಲಜ್ಜಿ ಯಾನ್ ಪೋವೆ ಪಂದ್ ಎಂಕ್ ಮುಕುಲ್ನ ಎಂಕಲ್ನ ಒಂಜಿ ದೈವದ ಅನುಕೂಲಡ್ ಯಾನ್ ಪೋಯೆಂದ್ ನೆನಪುವೆನ್. ಅಂಚಾದ್ ಬಾರಿ ಆರಾಮಡು ಎಂಕ್ಲ್ನ ಡ್ರೈವರ್ ತೂಲೆ ತೂಲೆ ಉಂದು ಇಡೀ ಸಿಟಿ ಅಲ್ಪದ ತಿರುಪತಿ ಸಿಟಿ. ಆತ ಬಿಲ್ಡಿಂಗ್ ಆತಲ ಬಿಲ್ಡಿಂಗ್ ಅವು ತೂಲೆ. ಇತ್ತೆ ಒಂಜಿ ಒಂಜಿ ಆಜಿ ಗಂಟೆನ ಮಾತ ಬಲ್ಬು ಶುರು ಆಂಡ್. ಆಂಡ ಎಂಕ್ಲೆಗ್ ಅಲ್ಪರ್ದ್ ಉಂತುದು ವೀಡಿಯೋ ಮನ್ಪುಲೆಕ ಇಜ್ಜಂಡ್ ಪಂಡ ಭಯಂಕರ ರೋಡುಡು ಮಸ್ತ್ ವಾಹನಗಳು ಇತ್ತುಂಡು. ಅಂಚಾದ್ ಉಂತುಲೆಕನೆ ಇಜ್ಜಿ ಅವ್ಲು ಮಸ್ತ್ ವಾಹನ ಬರೊಂದಿತ್ತುಂಡು. ಬೊಕ ಟರ್ನ್ ಕಂಡಾಪಟ್ಟೆ ಉಂಡತ ಅಂಚಾದ್ ಎಂಕ್ಲೆಗ್ ಅಂಚ ಒಂಜಿ ಉಂತುದು ಒಂಜಿ ವೀಡಿಯೋ ಮನ್ಪುಲೆಕನೆ ಇಜ್ಜಂಡ್. ಅಂಚ ಒಂಜಿ ಚೂರು ಚೂರು ರನ್ನಿಂಗ್ ಡೆ ವೀಡಿಯೋ ಮಂತೊಂದು ಬತ್ತೆ. ಕೆಲವೊಂಜಿ ವಿಶೇಷತೆ ಇತ್ತಿನ ಜಾಗೆಗಳು ಇತ್ತುಂಡು. ತೂಲೆ ಈ ಬೆಟ್ಟ ಪೂರ. ಈ ಬೆಟ್ಟನ್ ತೂನಗನೆ ಆಪುಂಡು ಜರಿದ್ ನಮ್ಮ ಅಂಚಿ ಬರ್ಪುಂಡ ದಾನ್ನ ಅಂದ್ ಮಟ್ಟ ಆ ಮಟ್ಟದ ಒಂಜಿ ಸೀನ್ ಅವು. ಬೊಕ ತೂಲೆ ಅಲ್ಪ ನೀರ್ದ ಜರಿ ಮಿತ್ತುರ್ದು ಒಂಚೂರು ಬರೊಂದುಂಡತೆ. ಅವು ಈ ರನ್ನಿಂಗ್ ಡ್ ಎಂಕ್ ಆತ್ ಕ್ಲಿಯರ್ ಆದ್ ಕೆಲವೊಂಜೊಂಜಿ ವೀಡಿಯೋ ಮನ್ಪೆರೆ ಆವೊಂದಿಜ್ಜಂಡ್. ಅಂಚ ಸೀತ ಆದ್ ಪಾತೆರೆರ್ಲ ಒಂತೆ ಬಂಗ ಆವೊಂದಿತ್ತುಂಡು. ತೂಲೆ ಕುಡ ಸಿಟಿಕ್ ನಮ ಮಿತ್ತುರ್ದು ವೀಡಿಯೋ ಮಂತುನಗ ಆ ಸಿಟಿ ಆತ್ ಮಲ್ಲ ಸಿಟಿ ಫುಲ್ಲು ತೋಜೊಂದುಂಡು ತೂಲೆ. ಬೊಕ ನಮ್ಮ ಇತ್ತೆ ಲಾಸ್ಟ್ಗ್ ನಮ್ಮ ಇತ್ತೆ ಆಡೆ ಜಪ್ಪಿಯರುಲ್ಲ. ಆ ಜತ್ತುದಾನಗ ಕೆಲವೊಂಜಿ ಸೀನುಗಳುಂಡು. ಉಂದೊಂಜಿ ಭಯಂಕರ ಗುಡ್ಡೆ ಕಲ್ಲು ಉಂದೆನ ಮುದೆಲ್ಡೆ ರೋಡ್ ಆದುಂಡು. ಈ ಗುಡ್ಡೆದ ಮುದೆಲ್ಡೆ ಆ ನಮಕ್ ಕೈಕ್ ತಿಕ್ಕುನಾತ್ ಮುಟ್ಟಗ್ ಈ ಕಲ್ಲುಂಡು. ಆತ್ ಅಡಿಟೆ ರೋಡು. ಅಲ್ಪ ಬಲ್ಬುಲ ಪಾಡ್ದೆರ್ ತೂಲೆ ಮಂಜಲ್ ಕಲರ್ ಕರೆಂಟ್ ಬಲ್ಬ್ ಅವು ಒಲ್ಪರ್ದ್ ಓಡೆಗ್ಲ ತೋಜುಂಡು. ಯಾ ಬೊಕ ಲಾಸ್ಟ್ಗ್ ಅಲ್ಪ ತಿರ್ತ್ ಬನ್ನಗ ನಮ ಸಿಟಿಕ್ ತಿರ್ತ್ ಬನ್ನಗ ಇಂಚಿರ್ದ್ ತೂ ತೂನಗ ಆ ಬೆಟ್ಟ ತೋಜುಂಡು. ಇಂಚ ಬಲ್ಬ್ ಪಾಡ್ನ ಬೆಟ್ಟ ತೋಜುಂಡು ಕಲ್ಲು. ಉಂದೆನ ಅಡಿಟ್ ಪೋನಗ ಮೆಯಿರ್ ಮೆನ್ ಆಪುಂಡು, ಪೋಡಿಗೆ ಆಪುಂಡು. ಇತ್ತೆ ಮೇಲ್ ಬೂರುಂಡ ತನ್ನಂದ ಆ ಮಟ್ಟದಂಜಿ ಗುಡ್ಡೆ. ಅಂಚ ಕುಡ ಎಂಕುಲು ತೂಲೆ ಆಡೆ ಎತ್ತುನಗ ಆತ್ ಪೊರ್ತಾಂಡ್. ಪೊರ್ಲು ಫುಲ್ಲು ಬಲ್ಬ್ ಪಾಡ್ದು ಸಿಟಿಕಿ ತಿರ್ತ್ ಸಿಟಿಕಿ ಬತ್ತ. ಬತ್ತುದು ಅಲ್ಪರ್ದ್ ಟರ್ನ್ ಆವೊಂದು ಬನ್ನಗ ಕೆಲವೊಂಜಿ ಶೋಕು ಶೋಕುದ ದೃಶ್ಯಗಳೇನು ಪತ್ತೊಂಡೆ. ಬತ್ತುದು ಬತ್ತ ಬತ್ತುದು ಎಂಕ್ಲೆ ನೆನೆತನ ಹಿಡ್ದು ಅವೇ ಇತ್ತೆ ತೂಲೆ ಆ ಮಿತ್ತ ಎಕಡೆದ ಬತ್ತನ ಬೆಟ್ಟ ತೋಜುಂಡು ತೂಲೆ ಅಲ್ಪ. ಓ ಅಲ್ಪ ಮಿತ್ತ್ ತೂಲೆ ಬಲ್ಬ್ ಪಾಡ್ನವು ಆ ಬೆಟ್ಟ, ಆ ಬೆಟ್ಟಡಾದ್ ಬತ್ತನವು ನಮ ಎಕಡೆ. ಅಂಚ ಅಂಚ ಬತ್ತುದು ಮಸ್ತ್ ಬಾರಿ ಖುಷಿ ಆಂಡ್. ಬೊಕ್ಕ ಎಂಕುಲು ಪದ್ಮಾವತಿ ದೇವಸ್ಥಾನಗ್ ಬತ್ತ. ಪದ್ಮಾವತಿ ದೇವಸ್ಥಾನಗ್ ಬತ್ತದನಗ ಅಲ್ಪ ಮೊಬೈಲ್ ಕೊನೊಯೆರೆ ಬಲ್ಲಿಂದಾಂಡ್. ಅಲ್ಪ ಪಿದಾಯಿಡ್ದ್ ಪಿದಾಯಿ ಎಂಕುಲು ಕೈ ಮುಗಿದು ಕಾಣಿಕೆ ಪಾಡ್ದು ಪ್ರಸಾದ ದೆತ್ತೊಂದು ಬತ್ತ. ಉಲಾಯಿ ಪೋಂಡ ಎಂಕ್ಲೆ ಟೈಮ್ ಯಾರುಜಿಂದ್ ಮನದಾನಿ ಅಂಚ ಕತ್ತಲೆ ಆಂಡ್. ಕತ್ತಲೆ ಆದ್ ಎಂಕ್ಲೆನ ಡ್ರೈವರಿಗೆ ನಿದ್ರೆ ತೂಂಗುಂಡು ಪಂದ್ ಒಂತೆ ಅಂತ್ಯಾಕ್ಷರಿ ಗೊಬ್ಬೆರ್ಲ ಸುರು ಮಂತ.
ಕುದುರೆಯ ಜೊತೆಯಲ್ಲಿ ಸಾಗಿಸಿದ ಕತ್ತೆಯ ಬೆನ್ನಲ್ಲಿ ಹಾ, ಹಾ.
ಏರಿಸಿದ ದಾ ತಿರೋದಕ್ಲೆ ದಾ.
ದಾನ.
ದಾಗೊಳ್ಳಿ.
ಹಾ.
ಹಾ ಹಾ ಪನೊಂದುಲ್ಲೆರ್ ಪಿರವು.
ಹೋಗಿ.
ದಾರಿ ನಡೆಸುವ ಯೋಗಿ
ನಡೆಸುವ ಯೋಗಿ ವರ್ಯನೇ,
ದಾರಿ ಕಾಣದಾಗಿದೆ ರಾಘವೇಂದ್ರನೇ,
ದಾರಿ ಕಾಣದಾಗಿದೆ
ನೇನಾ?
ದಾರಿ ಕಾಣದಾಗಿದೆ
ರಾಘವೇಂದ್ರನೇ.
ನೇ ನೇ ನೇ.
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 ನೇ ನಾವು ಉಲಕೊನಲಿದ.
ಹಾ.
ನೇ.
ಹಾ, ಆಯ್ತು.
ಸ್ವಾಮಿ ನಿನ್ನ
ಪನಲೆ ಪನಲೆ.
ನೆನೆಯದೆ ಇರಲಾರೆ ಸ್ವಾಮಿ ನಿನ್ನ, ನೋಡದೆ ಇರಲಾರೆ ಇನ್ನೂ ನಿನ್ನ, ನೆನೆಯದೆ ಇರಲಾರೆ ಸ್ವಾಮಿ ನಿನ್ನ.
ಇರ ನಾ.
ನಗು ನಗುತ್ತಾ
ನೀ ಬರುವೆ,
ನಗುವಿನಲೇ ಮನಸೆಳೆವೆ, ನಗಿಸುತ್ತಾ ನೀ ಬರುವೆ, ನಗುವಿನಲೇ ಮನಸೆಳೆವೆ.
ನಗಿಸಲು ನೀನು ಕುಣಿಯುವೆ ನಾನು ಮರೆಯುವೆ ಜಗವನ್ನೇ. ನಗು ನಗುತ್ತಾ
ನೀ ಬರುವೆ, ನಗುವಿನಲೇ ಮನಸೆಳೆವೆ.
ವೇ ವೇ
ವೇ ವೇ
ವಾ ವೇ ವಾ ಓಲ ಪಣಲೇತ.
ಹಾ, ಎದುರುಡು ಬರಡಂಜಿ ವೇ.
ಹಾ.
ಹಾ ಹಾ, ಎದುರು ಡ್ರೈವರ್.
ವಕ್ರತುಂಡ ಮಹಾಕಾಯ
ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಮಂಗಳ ಮಾಂಗಲ್ಯ.
ಶಿವೇ ಸರ್ವಾರ್ಥ ಸಾಧಿಕೆ
ಅವು ಎರಡು ಸತ್ಯ ಅದ.
ನಾರಾಯಣಿ ನಮೋಸ್ತುತೇ.
ತೇ ತಾ ತಾ ತೇ ತಾ.
ಕಾರಿಗಳ ತೋಟದಿಂದ ಚಂದಿರ ಬಂದ, ನೈದಿಲೆಯ ಅಂದ ನೋಡಿ.
ಚಂದಿರನು ಚಂದ
ಆಡಲು ಬಂದ.
ಆಡಲು ಬಂದ. ಹಾ.
ಆಡಲು ಬಂದ.
The the the.
ಬಾಗಿಲನು
ದಾ ಬಾತ್.
ಬಾತಿಯದ.
ದಾನ.
ಹಾ.
ದಾನೆ ನಿನ್ನ ಮನಸೆಂಗೆ
ತೆರಿಯಂದೆ ಪೋಂಡ,
ಮನಸೆಂಗೆ
ತೆರಿಯಂದೆ ಪೋಂಡ.
ಈ ಕಾಪುನ ಪಿಂಗಾರ ಪೂವ, ಕಾಪುನ
ಪಿಂಗಾರ
ವಾನ.
ಹಾ.
ವಾ ಮಹಾಪುರಾಣ ಪಣಲೇತ.
ವಾಗ್ ಮಾ ವಾಗ್ ಮಾ ಮಾ
ವಾ ವಾ.
ಶೇಷಾಚಲವಾಸನೆ
ವೆಂಕಟರಮಣನೆ ಶೇಷಾಚಲವಾಸನೆ ಬಾರೋ.
ಬಾರೋ ಮಗುವೇ
ನಿನಗೆ ಮುತ್ತು ಕೊಡುವೆ ಬಾರೋ, ಮುತ್ತು ಮುಖದ ಮಗುವೇ ನಿನಗೆ ಮುತ್ತು ಕೊಡುವೆ ಬಾರೋ.
ರೋ ರಾ.
ರೋ ರೋ.
ಹಾ, ರೋ ರಾ ಬಲ್ಲೆ ಬೇರೆ.
ರೋನ.
ರ- ರಾ.
ರಾ.
ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಿಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ತಾ ತಾ ಎದುರು. ಹಾ, ಬಂದಿತ್ತು.
ಹಾ, ತಾ ಬಲ್ಲೆ ತಾ.
ಆಯ್ತು, ಒಂಜಿ ಜನ ನಿದ್ದೇಂಡಿ.
ಓ ಈಗ ಅಕ್ಷರ ಕೆಂದಿಜಿ.
ತಾ.
ತಾ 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 ತಾ.
ತಾ.
ಪಲ್ಲೆ.
ತೈ ತೈ ಬಲ್ಲೆ ಅಣ್ಣ, ತೈ ತೈ ಬಲ್ಲೆ.
ಅದು ಆಗ ಆಗ
ತೆಯ್ಯ ತಕ್ಕ ಬಲ್ಲೆ ತೆಯ್ಯ ತಕ್ಕ.
ತೆಯ್ಯ ತಕ್ಕ ತಕ್ಕ ತೆಯ್ಯ ತಕ್ಕ ಪಲ್ಲೆ.
ಕಾಲೇಜಿಗೆ ಬಂದನಯ
ಹಲ್ಲಿ ಮುಖ.
ಯಾತಕ
ಕಾಲೇಜಿಗೆ ಬಂದನಯ ಹಲ್ಲಿ ಮುಖ.
ಕಾಲೇಜಿಗೆ ಬಂದನೆಯ
ಅಲ್ಲಿ.
ಕಸ್ತೂರಿ ತಿಲಕಂ ಗೋವಿಂದ ನಾರಾಯಣಂ. ಅವಳ ನಮ್ಮ ಅದು ನಮ್.
ಅಮ್.
ಹಾ.
ಅಮ್ಮ ಮಾನ.
ನಂಬಿ ಬಂದೆ
ನಾ ನಮ್.
ನಮ್.
ನಂಬಿ ಬಂದೆ ಮುಖ್ಯ ಪ್ರಾಣ.
ವಾತಿದ.
ಆ,
ನೀ ದೂರ ಹೋಗುವೆ,
ನಾನು ನೀನು ಒಂದಾದ ಮೇಲೆ
ಹೀಗೇಕೆ ನೀ ದೂರ ಹೋಗುವೆ?
ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುಲೆ. ನಾನೊಂಜಿ ಟೂರ್ದ ವೀಡಿಯೋ ನಿಕ್ಲ ದುಂಬು ಬರ್ಪೆ. ನವಪುರಂ ನವರಸಂ ಅವು ಒಂದುವೇ ಇರುವತ್ತೇಳಕ್ಕೆ ಕಾರ್ಯಕ್ರಮ ದೀತಂಡು. ಆ ವಿಡಿಯೋ ನಿಕ್ಲ ದುಂಬು ಬರ್ಪೆ. ಅಡೆ ಮುಟ್ಟ ಈ ವಿಡಿಯೋ ತೂಯಿನ ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು.